ನೋಡಿ, ಇದು ಚಾಕ್ಲೇಟ್ಸ್ ಅನ್ನಿಸ್ತಾ ಇದೆಯಾ? ಚಾಕ್ಲೇಟ್ಸ್ ಅಲ್ಲ, ಇದು ನಾನು ಸ್ವೀಟ್ ಉಂಡೆಗಳನ್ನು ಮಾಡಿ ಇದನ್ನು ಪ್ಯಾಕ್ ಮಾಡಿದ್ದೀನಿ. ಯಾಕೆಂದರೆ ನಿಮಗೆಲ್ಲ ಗೊತ್ತೇ ಇದೆ, ಎಲ್ಲರೂ ಈ ಥರದ್ರಲ್ಲಿ ಪ್ಯಾಕ್ ಮಾಡ್ತಾರೆ. ಈ ಥರದ್ದು ಪ್ಯಾಕ್ ಮಾಡಿ ತಯಾರು ಮಾಡಿ ಒಂದ್ಸಲ ನಾವು ಅದನ್ನು ಹಾಕಿ ಒಂದ್ಸಲ ತೆಗೆದು ಬಿಡೋದಷ್ಟೇ. ಅದಕ್ಕೋಸ್ಕರ ಇದನ್ನು ಉಪಯೋಗಿಸಿ ಅದನ್ನು ತಯಾರು ಮಾಡೋದು ಮತ್ತು ಅದನ್ನು ವೇಸ್ಟ್ ಮಾಡಿ ಕಸಕ್ಕೆ ಹಾಕೋದು, ಪ್ಲಾಸ್ಟಿಕ್ಕನ್ನು ಉಪಯೋಗಿಸೋದನ್ನು ಕಮ್ಮಿ ಮಾಡೋದು ಹೇಗೆ ನಾವು ಹೀಗೆ ಮಾಡ್ತಾಯಿದ್ರೆ ಅಂದ್ಬಿಟ್ಟು ನಾನು ಬೇರೆ ಸ್ಯಾರಿ ಅಂಥದ್ದು ಏನಾದರೂ ತೊಗೊಂಡಾಗ, ಬಟ್ಟೆ ತೊಗೊಂಡಾಗ ಈ ಥರ ಪ್ಲಾಸ್ಟಿಕ್ ಕವರ್ಗಳು ಬಂದೇ ಇರುತ್ತೆ. ಇದನ್ನು ಸುಮ್ಮನೆ ಹಾಗೆ ಬಿಸಾಡೋ ಬದಲು ಇದನ್ನು ರೀಯೂಸ್ ಮಾಡಿಕೊಂಡ್ರೆ ನಾವು ಪೊಲ್ಯೂಷನ್ ಕಮ್ಮಿ ಮಾಡ್ಬೋದು ಅಂತ ನನ್ನ ಅಭಿಪ್ರಾಯ. ಇದನ್ನು ರೀಸೈಕಲ್, ರಿಯೂಸು, ರೆಡ್ಯೂಸು ಮಾಡೋದು ನಮಗೆ ಪೊಲ್ಯೂಷನ್ ತಡೆಯೋದಕ್ಕೆ ಒಳ್ಳೆಯದು ಅಂತ ನಿಮಗೆಲ್ರಿಗೂ ಗೊತ್ತೇ ಇದೆ. ಆದ್ದರಿಂದ ನನ್ನ ಈ ಚಿಕ್ಕ ಪ್ರಯತ್ನ ನೀವು ಇದನ್ನು ಮೆಚ್ಕೊಳ್ತೀರಿ ಅಂತ ನಾನು ಅಂದ್ಕೊಂಡಿದ್ದೀನಿ. ಅದೇ ಪೇಪರ್ನ ನೋಡಿ, ಇದನ್ನು ಹೀಗೆ ಇಟ್ಟಿದ್ದೀನಿ, ಇನ್ನೇನು ಮಾಡಿಲ್ಲ. ಇದನ್ನು ಹೀಗೆ ಫೋಲ್ಡ್ ಮಾಡಿದ್ದೀನಿ ಅಷ್ಟೇ. ಹೀಗೆ ಫೋಲ್ಡ್ ಮಾಡ್ಕೊಂಡು ಹೋಗೋದು. ಇದಕ್ಕೆ ನಿಮ್ಮ ಹತ್ರ ಯಾವುದಾದ್ರೂ ಪ್ಲೈನ್ ಗಮ್ ಟೇಪ್ ಆದರೂ ಇರುತ್ತೆ, ಅಥವಾ ಈ ಥರ ಕಲರ್ದಾದರೂ ಇರುತ್ತಲ್ವ, ಇದನ್ನು ತಗೊಂಡು ಈ ಥರ ಸುತ್ತು ಬಿಟ್ಟರೆ ಆಯಿತು. ಬೇಕಿದ್ದರೆ ದಾರನೂ ಕಟ್ಟಿ, ಬೇಕಿದ್ದರೆ ಗಮ್ ಟೇಪ್ ಹಾಕಬಹುದು. ಇಷ್ಟು ಮಾಡಿದರೆ ನಿಮ್ಮ ಹತ್ರ ಪ್ಲಾಸ್ಟಿಕ್ದು ಕವರ್ ಎಕ್ಸ್ಟ್ರಾದು ಇಟ್ಕೊಂಡಿರೋದು ಖರ್ಚು ಆಗುತ್ತೆ. ಇಷ್ಟು ಕಟ್ ಮಾಡಿದ್ರೆ ಸಾಕು. ಆಕರ್ಷಕವಾಗೂ ಇರುತ್ತೆ, ವಿಭಿನ್ನವಾಗೂ ಇರುತ್ತೆ, ಮತ್ತು ನಾವು ಪರಿಸರವನ್ನು ಸ್ವಚ್ಛವಾಗಿಡೋದಕ್ಕೂ ಸಹಾಯ ಆಗುತ್ತೆ ಅಂತ ನಾನು ನಂಬಿದ್ದೀನಿ. ನೀವೇನಂತೀರ? ನಿಮ್ಮ ಅಭಿಪ್ರಾಯ ತಿಳಿಸಿ ದಯವಿಟ್ಟು.